So hi, welcome back. ಮುಂಚೆ ಎಲ್ಲ ಸಾಲ ಮಾಡಿ ಆದರೆ ತುಪ್ಪ ತಿನ್ನು ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಕಾಲ ಸ್ವಲ್ಪ ಬದಲಾಗಿದೆ. ಸಾಲ ಮಾಡಿನೋ ಅಥವಾ ಕಿಡ್ನಿ ಮಾರಿನೋ ಐಫೋನ್ ತಗೋ ಅನ್ನೋ ಹೇಳೋ ಕಾಲ ಬಂದಿದೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ.
ನಾನು ಇವಾಗ ಇದ್ರ ಬಗ್ಗೆ ಏನಕ್ಕಪ್ಪ ಮಾತಾಡ್ತಾ ಇದ್ದೀನಿ ಅಂದರೆ, ಬ್ಯಾಂಗ್ಳೂರಲ್ಲಿ ಆ್ಯಪಲ್ ಅವರು ತಮ್ಮ ಅಫಿಷಿಯಲ್ ಸ್ಟೋರ್ನ ಓಪನ್ ಮಾಡಿದ್ದಾರೆ. ಸೊ ಹಾಗಿದ್ರೆ ಬನ್ನಿ, ಎಲ್ಲರೂ ಹೋಗಿ ನೋಡ್ಕೊಂಡ್ ಬರೋಣ. ಫೈನಲಿ ನಾವಿವಾಗ ಮಾಲ್ ಆಫ್ ಏಷ್ಯಾ ಮುಂದೆ ಇದ್ದೀವಿ. ಇದರ ಒಳಗಡೆನೆ ಆಪಲ್ನ ಅಫಿಷಿಯಲ್ ಸ್ಟೋರ್ ಇರೋದು. ಸೊ ಒಳಗಡೆ ಹೋಗೋ ಮುಂಚೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋಣ.
ಹೇಳ್ರಪ್ಪ.
ಮೊದಲನೇ ವಿಷಯ ಏನಪ್ಪಾ ಅಂದ್ರೆ, ಈ ಆಪಲ್ನ ಅಫಿಷಿಯಲ್ ಸ್ಟೋರ್ಗೂ ಮತ್ತೆ ಬೇರೆ ಕಡೆ ಇರೋ ಆಪಲ್ ಸ್ಟೋರ್ಸ್ಗೂ ಏನಪ್ಪಾ ವ್ಯತ್ಯಾಸ ಅಂತ ಹೇಳಿದ್ರೆ, ಈ ಆಪಲ್ನ official store owned and maintained by Apple. Apple ಖುದ್ದು ತಮ್ಮ ಈ ಸ್ಟೋರ್ ಅನ್ನ ಮೇಂಟೈನ್ ಮಾಡ್ತಾರೆ. ಮತ್ತು ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಆಪಲ್ ತನ್ನ ಎಕ್ಸ್ಪೀರಿಯನ್ಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡುತ್ತೆ. ನೀವು ಐಫೋನ್ ಆಗಿರಲಿ ಅಥವಾ ಬೇರೆ ಆಪಲ್ ಪ್ರಾಡಕ್ಟ್ ತಗೊಂಡಾಗ್ಲಿ ನಿಮಗೆ ಅನ್ಬಾಕ್ಸಿಂಗ್ ಆಗಿರ್ಬೋದು ಮತ್ತೆ ಪ್ರಾಡಕ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ತುಂಬಾ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಹಾಗೆ ಆಪಲ್ ತನ್ನ ಅಫಿಷಿಯಲ್ ಸ್ಟೋರ್ ಓಪನ್ ಮಾಡಿದ್ರೆ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೀವೇ ಯೋಚನೆ ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಆಪಲ್ನ ಅಫಿಷಿಯಲ್ ಸ್ಟೋರಲ್ಲಿ ಜೀನಿಯಸ್ ಬಾರ್ ಅಂತ ಒಂದು ಇರುತ್ತೆ. ಜೀನಿಯಸ್ ಬಾರ್ ಅಂತ ಹೇಳಿದ್ರೆ ನಿಮ್ಮ ಪ್ರಾಡಕ್ಟ್ ಮ್ಯಾಕ್ ಆಗಿರ್ಬೋದು, ಐಫೋನ್ ಆಗಿರ್ಬೋದು ಮತ್ತು ಈ ಥರ ಆಪಲ್ ಪ್ರಾಡಕ್ಟ್ ಆಗಿರ್ಬೋದು, ಈ ಪ್ರಾಡಕ್ಟಿಗೆ ಏನಾದರೂ ಡ್ಯಾಮೇಜ್ ಆದಾಗ ಖುದ್ದು ಆಪಲ್ ಟ್ರೈನ್ಡ್ ಇಂಜಿನಿಯರ್ಸೇ ನಿಮಗೆ ಸಪೋರ್ಟ್ ಮಾಡ್ತಾರೆ. ಮತ್ತೆ ಇನ್ನೊಂದೇನಪ್ಪ ವಿಷಯ ಅಂತ ಹೇಳಿದ್ರೆ, ನಿಮಗೆ ಥರ್ಡ್ ಪಾರ್ಟಿ ವೆಂಡರ್ಸ್ ಅಲ್ಲಿ ಬ್ಯಾಕ್ ಟು ಸ್ಕೂಲ್ ಮತ್ತೆ ಸ್ಟೂಡೆಂಟ್ ಆಫರ್ಸ್ ಎಲ್ಲ ಸಿಗೋದಿಲ್ಲ. ಅದೆಲ್ಲ ಬೇಕಂದ್ರೆ ನೀವು ವೆಬ್ಸೈಟ್ಗೆ ಹೋಗಿ ಆರ್ಡರ್ ಮಾಡಬೇಕು. ಬಟ್ ಈ ಆಪಲ್ ಸ್ಟೋರಲ್ಲಿ ನಿಮಗೆ ಆ ಥರದ್ದೆಲ್ಲ ಫೆಸಿಲಿಟಿ ಸಿಗುತ್ತೆ. ಮತ್ತು ಡಿಸ್ಕೌಂಟ್ ಇದಕ್ಕಂತ ಬಂದರೆ ಅಫಿಷಿಯಲ್ ಸ್ಟೋರ್ಗಿಂತ ನೀವು ಹೊರಗಡೆ ಹೋಗೋದೇ ಬೆಟರ್. ಯಾಕಂದರೆ ಹೊರಗಡೆ ಸ್ಟೋರ್ಗಳಲ್ಲಿ ನಿಮಗೆ ಸ್ಟೋರ್ ಡಿಸ್ಕೌಂಟ್, ಎಕ್ಸ್ಚೇಂಜ್ ಆಫರ್ ಅಂತೆಲ್ಲ ಜಾಸ್ತಿ ಇರುತ್ತೆ. ಬಟ್ ಈ ಅಫಿಷಿಯಲ್ ಸ್ಟೋರಲ್ಲಿ ಆ ಥರ ಎಲ್ಲ ಏನು ಡಿಸ್ಕೌಂಟ್ ಎಲ್ಲ ಏನು ಇರೋದಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈಗಾಗಲೇ ಇಂಡಿಯಾದಲ್ಲಿ ಎರಡು ಅಫಿಷಿಯಲ್ ಸ್ಟೋರ್ ಆಲ್ರೆಡಿ ಓಪನ್ ಆಗಿದ್ದಾವೆ. ಎರಡು ನಾರ್ತ್ ಇಂಡಿಯಾದಲ್ಲಿದೆ, ಒಂದು ಮುಂಬೈ ಮತ್ತು ಡೆಲ್ಲಿ. ಸೊ ಸೌತ್ ಇಂಡಿಯಾದಲ್ಲಿ ಅವ್ರು ಚೂಸ್ ಮಾಡಬೇಕಾದ್ರೆ ಮೇಜರ್ ಫ್ಯಾಕ್ಟರ್ ಏನಪ್ಪಾ ಅಂತ ಹೇಳಿದ್ರೆ ಮೆಟ್ರೋಪಾಲಿಟನ್ ಸಿಟಿ ಆಗಿರಬೇಕು. ಈಗ ಸೌತ್ ಇಂಡಿಯಾದಲ್ಲಿ ಹೈದರಾಬಾದ್, ಬ್ಯಾಂಗ್ಳೂರ್ ಮತ್ತೆ ಚೆನ್ನೈ ಈ ತರ ಮೆಟ್ರೋಪಾಲಿಟನ್ ಸಿಟಿ ಜಾಸ್ತಿ ಇದಾವೆ. ಬಟ್ ಬೆಂಗಳೂರು ಅವ್ರು ಚೂಸ್ ಮಾಡೋಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಿರ್ಬೋದು ಅಂತ ಹೇಳಿದ್ರೆ ಸ್ಟಾರ್ಟ್ಅಪ್ ಮೋಟರ್, ಸಿಲಿಕಾನ್ ವ್ಯಾಲಿ. ನಿಮ್ಗಾಗಲೇ ಗೊತ್ತಿರ್ಬೋದು, ನಮ್ಮ ಬೆಂಗಳೂರು ಟೆಕ್ ಹಬ್ ಆಗಿದೆ. ಸೊ ಇದು ಒಂದು ರೀಸನ್ ಆಗಿರುತ್ತೆ ಇವರು ಬೆಂಗಳೂರಿನಲ್ಲಿ ಓಪನ್ ಮಾಡಲಿಕ್ಕೆ. ಎಲ್ಲ ಸ್ಟಾರ್ಟ್ಅಪ್ ಫೌಂಡರ್ಸ್ಗಳು ಮತ್ತೆ ಬಿಸ್ನೆಸ್ ಮ್ಯಾನ್ಗಳು ಮತ್ತು ಟೆಕ್ಕೀಸ್ ಎಲ್ಲ ಜಾಸ್ತಿ ಬೆಂಗಳೂರಿನಲ್ಲೇ ಇರೋದು. ಈ ವಿಷಯನ ಅವರು ತಲೆಯಲ್ಲಿ ಇಟ್ಕೊಂಡು ಬೆಂಗಳೂರಲ್ಲಿ ಓಪನ್ ಮಾಡಿರ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರಲ್ಲೂ ಇವರು ತುಂಬಾ ಕಡೆ ಓಪನ್ ಮಾಡ್ಬೋದಾಗಿತ್ತು. ಫಾರ್ ಎಕ್ಸಾಂಪಲ್ ಇಂದಿರಾನಗರ್ ಆಗಿರ್ಬೋದು, MG road ಆಗಿರ್ಬೋದು, ಜಯನಗರ್, ಈ ತರ ಕ್ರೌಡೆಡ್ ಸಿಟಿಯಲ್ಲಿ ಓಪನ್ ಮಾಡ್ಬೋದಾಗಿತ್ತು. ಬಟ್ ಇವರು ಇಲ್ಲಿ ಸ್ವಲ್ಪ ಹೊರಗಡೆ ಓಪನ್ ಮಾಡಿದ್ದಾರೆ. ಇದು ನಿಯರ್ಲಿ ಹೆಬ್ಬಾಳ್ ಮತ್ತೆ GKVK ಹತ್ರನೇ ತುಂಬಾ ಹತ್ರ ಇದೆ. ಬಟ್ GKVK ಹತ್ರ ಓಪನ್ ಮಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಮುಂಚೆ ಕಂಪ್ನಿಗಳೆಲ್ಲ ವೈಟ್ ಫೀಲ್ಡ್, ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇತ್ತು. ಬಟ್ ಇತ್ತೀಚೆಗೆ ಎಲ್ಲ ಏರ್ಪೋರ್ಟ್ಗೆ ಹತ್ರ ಆಗೋ ಕಾರಣ ದೇವನಹಳ್ಳಿ ಕಡೆ ಎಲ್ಲ ಶಿಫ್ಟ್ ಆಗ್ತಾ ಇದ್ದಾವೆ. ಸೊ ಇದನ್ನ ಮೇಜರ್ ಫ್ಯಾಕ್ಟರ್ ಆಗಿ ಇವರು ಕನ್ಸಿಡರ್ ಮಾಡಿಕೊಂಡು ಮುಂದೆ ಗ್ರೋತ್ ಈ ಕಡೆ ಜಾಸ್ತಿ ಆಗ್ಬೋದು ಅನ್ನೋ ಕಾನ್ಸೆಪ್ಟ್ ಮೂಲಕ ಈ ಮಾಲ್ ಆಫ್ ಏಷ್ಯಾದಲ್ಲಿ ಓಪನ್ ಮಾಡಿರೋದು ಅಂತ ನನ್ನ ಅನಿಸಿಕೆ. ಸೊ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ನಾವು ಸ್ವಲ್ಪ ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ಸೊ ಮತ್ತೆ ಇನ್ನೂ ತಡ ಮಾಡೋದು ಬೇಡ. ಹಾಗಿದ್ರೆ ಬನ್ನಿ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಣ.
ಇದೇ ನೋಡಿ Apple ನ ಅಫಿಷಿಯಲ್ ಸ್ಟೋರ್. ಬನ್ನಿ ಒಳಗಡೆ ಹೋಗೋಣ. ಸೊ ಲೆಫ್ಟ್ ಸೈಡಿಗೆ ನೀವು ನೋಡ್ತಾ ಇರ್ಬೋದು, ಈಗ ಇಲ್ಲಿ ಏರ್ಪಾಡ್ಸ್ಗಳಿದಾವೆ. Apple ನ ಹೆಡ್ಸೆಟ್ ನೋಡಿ, 60,000 ರೂಪಾಯಿ. ನಾನಂತೂ ಒಂದ್ಸರಿ ಹಾಕೊಂಡಿಲ್ಲ. ಬನ್ನಿ ಇವಾಗ ನೋಡಿ, ಎಕ್ಸ್ಪೀರಿಯನ್ಸ್ ಮಾಡೋಣ ಇದ್ರದ್ದು. ಸೊ ನಾನೀಗ ವೇರ್ ಮಾಡಿರೋ ಹೆಡ್ಸೆಟ್ ಎಲ್ಲ ಫುಲ್ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಹೊರಗಡೆ ಅಂತೂ ಒಂಚೂರು ಸೌಂಡ್ ಇದೆ, ಫುಲ್ ಕ್ರೌಡ್ ಇದೆ ಸ್ಟೋರಲ್ಲಿ. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಇದ್ದಾರೆ, ಕ್ರೌಡ್ ಇದೆ, ಬಟ್ ಏನು ಕೇಳಿಸ್ತಾನೆ ಇಲ್ಲ. ಚೆನ್ನಾಗಿದೆ. ಇದು ಕೂಡ ಮೆಟಲ್ ಬಿಲ್ಡ್ ಆಗಿರ್ಬೋದು, ಸ್ವಲ್ಪ ಹೆವಿ ಅನ್ಸುತ್ತೆ. ಮತ್ತೆ ಈ ಕಡೆ ಬಂದ್ರೆ ನಿಮಗೆ ಹೋಮ್ ಪಾಡ್ಸ್ ಇದಾವೆ, ಅದರಲ್ಲಿ ಆಪಲ್ ಟಿವಿನೂ ಇದೆ. ಹೊಸದಾಗಿ ಓಪನ್ ಆಗಿರೋ ಕಾರಣ ಮಕ್ಕಳ ಹತ್ರ ಏನೇನೋ ಟಾಸ್ಕ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಮತ್ತೆ ನಾನು ಮುಂಚೆನೆ ಹೇಳಿದಾಗೆ Apple ನ ಅಫಿಷಿಯಲ್ ಸಪೋರ್ಟ್ ಇರುತ್ತಲ್ಲ, ಜೀನಿಯಸ್ ಬಾರ್, ಇದೇ ನೋಡಿ ಜೀನಿಯಸ್ ಬಾರ್. ಇಲ್ಲೆಲ್ಲ ಅವ್ರವ್ರ ಕ್ವೇರಿ ಕೇಳ್ತಾ ಇದ್ದಾರೆ, ಬಟ್ ಅಲ್ಲಿ ಸಪೋರ್ಟಿವ್ ಇದ್ದಾರೆ. ಎಲ್ಲ Apple ನ ಅಫಿಷಿಯಲ್ ಟ್ರೈನಿ ಆಗಿರ್ತಾರೆ ಇವರೆಲ್ಲ. ಇದು ಆಪಲ್ ಡಿಸ್ಪ್ಲೇ ಮತ್ತು ಮ್ಯಾಕ್ ಸ್ಟುಡಿಯೋ. ಇದನ್ನೆಲ್ಲ ತಗೊಬೇಕಂದ್ರೆ ನಾವು ಕಿಡ್ನಿ ಎಲ್ಲ ಬಾಡಿನೇ ಮಾಡ್ಕೊಬೇಕಾಗತ್ತೆ. ಮತ್ತೆ ಇದು iPhone 15 series, ಮತ್ತೆ ಇದು 15 ಪ್ಲಸ್, ಇದು 16e ಹೊಸದಾಗಿ ಲಾಂಚ್ ಆಗಿರೋದು, ಸಿಂಗಲ್ ಕ್ಯಾಮ್ರಾ. ಮತ್ತೆ ಇದು 16 ಸೀರೀಸ್, 16 ಪ್ರೋ ಮತ್ತೆ ಪ್ರೋ ಮ್ಯಾಕ್ಸ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು 16 ಮತ್ತೆ 16 ಪ್ರೋ ಮ್ಯಾಕ್ಸ್. ನೋಡಿ, ಇದೆಲ್ಲ ಕಂಪ್ಲೀಟ್ ಟ್ಯಾಬ್ಸ್ ಇದೆ, ಐಪ್ಯಾಡ್ಸ್. ಮತ್ತೆ ಇದು ಐಪ್ಯಾಡ್ ಏನಾದ್ರು ಬರೆದು ನೋಡೋಣ.
Do ba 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 do.
ಮತ್ತೆ ಈ ಲೈನಪ್ ಅಲ್ಲಿ ಫುಲ್ ಮ್ಯಾಕ್ಬುಕ್ ಸೀರೀಸ್ ಇದೆ, ಮ್ಯಾಕ್ಬುಕ್ ಏರ್, ಮ್ಯಾಕ್ಬುಕ್ ಪ್ರೋ ನೋಡ್ತಾ ಇರ್ಬೋದು. ಈಗ ಇಲ್ಲಿ ನೋಡಿ, ಯಾರೋ ಮ್ಯಾಕ್ಬುಕ್ ತಗೊಂಡಿದ್ದಾರೆ ಸ್ಟೂಡೆಂಟ್ ಆಫರ್ ಅಲ್ಲಿ, ಅವ್ರಿಗೆ ಏರ್ಪಾಡ್ಸ್ ಫ್ರೀ ಕೊಟ್ಟಿದ್ದಾರೆ. ಮತ್ತೆ ಇಲ್ಲೆಲ್ಲ ಕಂಪ್ಲೀಟ್ ವಾಚಸ್ಗಳಿದಾವೆ. ಇಲ್ಲಿ ಆಪಲ್ ವಾಚ್ ಅಲ್ಟ್ರಾ, ಇದು ಅಲ್ಟ್ರಾ ಸೀರೀಸ್. ಸೊ ನೋಡಿದ್ರಲ್ಲ ಆಪಲ್ ಸ್ಟೋರ್ ಹೇಗಿದೆ ಅಂತ. ಐಫೋನ್ ತಗೊಳ್ಳೋರಿದ್ರೆ ಬಂದು ತಗೋಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ಅಮೇಸಿಂಗ್ ಕಂಟೆಂಟ್ ಜೊತೆ. Till then, take care, bye.
ಅಷ್ಟೇ.